ಜಾತ್ವಾರ ಹೊಸಳ್ಳಿ ಮತ್ತು ಸುತ್ತಮುತ್ತಲಿನ ನನ್ನೆಲ್ಲ ಸ್ನೇಹಿತರೆ, ಕ್ರಿಕೆಟ್ ಅನ್ನೋದು ನಮ್ಮ ದೇಶದಲ್ಲಿ ಒಂದು ಧರ್ಮ. ಇಡೀ ನಮ್ಮ ದೇಶ ಬೇರೆ ಬೇರೆ ಜಾತಿ ಧರ್ಮಗಳಲ್ಲಿ ಬೇರೆ ಬೇರೆ ಆಗಿಬಿಡ್ತದೆ. ಏನಾದರೂ ವಿಷಯ ಬಂತು, ರಾಜಕೀಯ ಬಂತು, ಇನ್ನೊಂದು ಅಂತಂದ್ರೆ ಭಾಷೆ, ಧರ್ಮ, ಜಾತಿ ಅಂತ ಬೇರೆ ಬೇರೆ ಆಗ್ಬಿಡುತ್ತೆ. ಆದ್ರೆ India versus Pakistan, India versus ಆಸ್ಟ್ರೇಲಿಯಾನೋ match ನಡೀತಾ ಇದ್ರೆ ಜಾತಿ ಇಲ್ಲ, ಧರ್ಮ ಇಲ್ಲ, ಇನ್ನೊಂದಿಲ್ಲ, ಇಡೀ ಭಾರತ ಅವತ್ತು ಒಂದಾಗಿರ್ತದೆ. ನಮ್ ಭಾರತನೇ ಆವತ್ತು ನಾವು ಒಂದಾಗ್ತೀವಿ. ಯಾವ್ದಾದ್ರೂ ಒಂದು ವಿಷಯದಲ್ಲಿ ನಾವು ಯಾವತ್ತಾದ್ರೂ ಒಂದಾಗ್ತೀವಿ ಅಂತಂದ್ರೆ ಅದು ಕ್ರಿಕೆಟ್ ಮ್ಯಾಚ್ ಆಡ್ತಾ ಇರ್ಬೇಕು, ರೋಚಕ ಘಟ್ಟ ತಲುಪಿರ್ಬೇಕು. ಯಾವ ಜಾತಿ, ಧರ್ಮ, ಇನ್ನೊಂದು ಭಾಷೆ ಯಾವ್ದು ಇರಲ್ಲ, ಅವತ್ತು ಎಲ್ಲರೂ ಒಂದಾಗಿರ್ತೀವಿ. ಅದು ಇವತ್ತು ನಮ್ಮ ಭಾರತ ದೇಶದ ಕ್ರಿಕೆಟ್. ಇವತ್ತು ಆ ಕ್ರಿಕೆಟ್ ತುಂಬಾ ಬರೀ ಆಟವಾಗಿ ಮಾತ್ರ ಉಳಿದಿಲ್ಲ, ಅದೊಂದು ದೊಡ್ಡ ಉದ್ಯಮ ಆಗ್ಬಿಟ್ಟಿದೆ. ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಊಟ ಕೊಡುವಂತ ಕೆಲಸ ಮಾಡ್ತಿದೆ ಇವತ್ತು. ಅಷ್ಟೊಂದು ರೆವಿನ್ಯೂ ಜನರೇಟ್ ಆಗ್ತಿದೆ. ಮತ್ತೆ ತುಂಬಾ ಜನ ಹುಡುಗರಿಗೆ ಬೇರೆ ಬೇರೆ ಆಯಾಮಗಳಲ್ಲಿ, ಬೇರೆ ಬೇರೆ ಮಾದರಿಗಳಲ್ಲಿ ಕ್ರಿಕೆಟ್ ಆಡೋ ಅವಕಾಶ ಸಿಗ್ತಿದೆ. ಮೂರ್ ದಿವಸದಿಂದ ಯಾಕೋ ಸ್ವಲ್ಪ ಬೇಜಾರಾಗ್ತಿತ್ತು, ಅಂದ್ರೆ ಒಂದ್ ಸ್ವಲ್ಪ ಸುಸ್ತಾಗಿತ್ತು, ಏನಾದ್ರೂ ಮಾಡ್ಬೇಕು. ಮನೆಗೆ ಹೋಗಿ ಯಾವ್ದೋ ಒಂದ್ ಚಾನಲ್ ಅಲ್ಲಿ, ನೆಟ್ಫ್ಲಿಕ್ಸ್ ಅಲ್ಲೋ ಅಥವಾ ಪ್ರೈಮ್ ಅಲ್ಲೋ ಮರ್ತೋಗಿದ್ದೀನಿ, ಮೂರ್ ದಿವಸದಿಂದ ಒಂದ್ ಹತ್ತನೇ ಸಲ ನೋಡಿರ್ಬೋದು ನೈನ್ಟೀನ್ ಏಯ್ಟಿ ತ್ರೀ ಮೂವಿ. ಆ ಕಪಿಲ್ ದೇವ್ರವರು ಫಸ್ಟ್ ಟೈಮ್ ಗೆಲ್ತಾರಲ್ಲ ಟೂರ್ನಮೆಂಟ್, ಅದನ್ನ ನೋಡ್ಕೊಂಡಿದ್ದು ಒಂದ್ ಮೂರ್ ಅವರ್ ಮತ್ತೆ ಎನರ್ಜಿ ಎಲ್ಲ ವಾಪಸ್ ಬಂದಂಗೆ. ಅಂದ್ರೆ ರಿಲ್ಯಾಕ್ಸ್ ಮಾಡೋದಕ್ಕೆ ನಾವ್ ಏನ್ ಮತ್ತೆ ನೋಡ್ತೀವಿ ಅಂತಂದ್ರೆ ಮತ್ತೆ ಕ್ರಿಕೆಟ್. ಏನೋ ಒಂದ್ ನೆಪ ನಮ್ಗೆಲ್ಲ. ಕ್ರಿಕೆಟ್ ಅನ್ನೋದು ಜೀವನದಲ್ಲಿ ಅಷ್ಟೊಂದು ಹಾಸು ಹೊಕ್ಕಾಗ್ಬಿಟ್ಟಿದೆ. ಅದನ್ನ ಇವತ್ತು ಇಷ್ಟ ಚೆನ್ನಾಗಿ ಆಡಿದೀರಾ. ಇವತ್ತು ಬರೀ ಸಿಟಿಯವ್ರಿಗೆ ಮಾತ್ರ ಕ್ರಿಕೆಟ್ ಉಳ್ಕೊಂಡಿಲ್ಲ, ಹಳ್ಳಿ ಹಳ್ಳಿಯಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ನಾವು ಕ್ರಿಕೆಟ್ ಆಡ್ತೀವಿ, ಸಂಭ್ರಮ ಪಡ್ತೀವಿ. ನನ್ ನಿಜವಾಗ್ಲೂ ನನ್ನ ಆತ್ಮೀಯ ಸ್ನೇಹಿತ ತಮ್ಮ ರಘು ಎಷ್ಟೋ ಸಲ ಬೇರೆ ಬೇರೆ, ಮೊನ್ನೆ ಅಂತೂ ಇನ್ನೂ ದೊಡ್ಡ ಟೂರ್ನಮೆಂಟ್ ಏನೋ ಮಾಡ್ದ ಅಂತ ಅನ್ಸುತ್ತೆ. ನಂಗೆ ಬರಕ್ ಆಗಿಲ್ಲ ಕೆಲ್ಸಗಳು ಒತ್ತಡದಲ್ಲಿ. ಇವತ್ತು ಅಷ್ಟೇ ಬೆಳಗ್ಗೆಯಿಂದ ಒಂದ್ ಏಳೆಂಟು ಸಲ ಮಾತಾಡ್ಕೊಂಡಿರ್ಬೋದು, ಅಣ್ಣ ಬರಂಗಾಗಿದ್ರೆ ಬನ್ನಿ ಅಣ್ಣ ಬನ್ನಿ ಅಣ್ಣ ಅಂತ. ಅವ್ನು ನಮ್ಮ ಹುಡುಗ ಶ್ರೀಕಾಂತು ಅಷ್ಟೇ, ಅಣ್ಣ ಅಷ್ಟೆಲ್ಲ ಹೇಳ್ತಿರ್ತಾರೆ. ನಮ್ ಸುನಿಲ್ ಏನಪ್ಪ ರಘು ಅಷ್ಟೆಲ್ಲ ಹೇಳ್ತಿರ್ತಾರೆ ಹೋಗಿ ಅಂತ. ಕೆಲ್ಸಗಳು ಒತ್ತಡ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಆಯ್ತು, ಏನೇನೋ ಮುಗಿಸ್ಕೊಂಡು ಅದು ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ವಿ. ನಮ್ಮ ಅದೃಷ್ಟಕ್ಕೆ ಫೈನಲ್ಸ್ ಸಹ ಮುಗ್ದಿತ್ತು. ನಿಮ್ಗೆಲ್ಲ ನಿಮ್ಮನ್ನೆಲ್ಲ ಮಾತಾಡೋ ಅಂತಹ, ನಿಮ್ಮನ್ನೆಲ್ಲ ಭೇಟಿಯಾಗಂತಹ ಅವಕಾಶ ಸಿಕ್ತು. ನಿಮಗೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತಾ, ಕ್ರಿಕೆಟು ನಮಗೆ ಪ್ರೀತಿ ವಿಶ್ವಾಸ ತುಂಬುವಂತ ಕೆಲಸ ಆಗ್ಲಿ. ಕ್ರಿಕೆಟ್ ಯಾವತ್ತು ಜಗಳ ಮಾಡೋದಕ್ಕೆ ಇನ್ನೊಂದಕ್ಕೆ ಅವಕಾಶ ಮಾಡ್ಕೊಳೋ ಅಂತಹ ಸಂದರ್ಭ ಮಾಡ್ಕೊಳ್ಳೋದು ಬೇಡ. ಕ್ರಿಕೆಟ್ ಬರೀ ಮನಸ್ಸಿನಲ್ಲಿ ಖುಷಿ ಕೊಡುವಂತಹ ಕೆಲಸ ಮಾತ್ರ ಮಾಡ್ಲಿ ಅಂತ ಹೇಳ್ತಾ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಯುವಕರೆಲ್ಲ ಇದ್ದೀರಾ, ನಿಜಕ್ಕೂ ಖುಷಿ ಆಗುತ್ತೆ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಕ್ರಿಕೆಟ್ ಜೊತೆಗೆ ಜೀವನನೂ ಸಹ ಕಟ್ಕೊಳೋದ್ರ ಬಗ್ಗೆ ಯಾವತ್ತೂ ದಯವಿಟ್ಟು ಗಮನ ಕೊಡಿ. ಕ್ರಿಕೆಟೇ ಜೀವನ ಅಲ್ಲ.
ಜೀವನಕ್ಕೆ ಏನ್ ಮಾಡ್ಬೇಕು ಅದು ಮಾಡ್ಕೊಂಡು ಇದೆಲ್ಲ ಬೇಕು, ಜೀವನದ ಒಂದು ಅಂಗ ಇವೆಲ್ಲ. ಅದ್ರ ಜೊತೆ ಬರೀ ಕ್ರಿಕೆಟ್ ಅಂತ ಅನ್ಕೊಂಡು ಇದು ಮಾಡ್ಕೊಳೋದು ಬೇಡ. ಬರೀ ಆಟ ಮಾತ್ರ ಅಲ್ಲ, ಜೀವನ ತುಂಬಾ ದೊಡ್ಡದು. ಅದನ್ನ ನೀವು ಮಾಡ್ಬೇಕು, ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು. ತಂದೆ ತಾಯಿ ಕಡೆ ಗಮನ ಕೊಡ್ಬೇಕು, ನಿಮ್ಮ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರು ಯಾರಿದ್ದಾರೆ ಅವ್ರ ಕಡೆ ಗಮನ ಕೊಡ್ಬೇಕು. ಯುವಕರು ಇದ್ರ ಕಡೆ ಗಮನ ಕೊಟ್ರೆ ಮಾತ್ರನೇ.